ರಾಮ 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 ರಾಮ, ಹರೇ ರಾಮ ಹರೇ ರಾಮ. ಎಷ್ಟು ಗಂಟೆ ಆತಾದ ನೋಡಿದ್ನೇ ನಾನು, ಕೇಳಿ ಇಲ್ಲ ಮಮ್ಕು ಸೊಸೆ ಹತ್ರಿ ಎಷ್ಟು ಗಂಟೆ ಆತೋಳಿ. ರಾಮ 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 ರಾಮ. ಅಬ್ಬ, ಅದ್ರಲ್ಲಿ ಎಷ್ಟು ಲಾಯ್ಕ್ ಸಂಪಿಗೆ ಹೂ ಐತಲೆ, ಕೊಯ್ದೇ ಬಿಡಕತ್ವಯ್ಯ. ದೇವ್ರಿಗೆ ಸಂಪಿಗೆ ಹೂಗ್ ಹಾಕಿ ಪೂಜೆ ಮಾಡಿದ್ರೆ ಎಂತ ಪುಣ್ಯ ಬತ್ತು. ಮನೆ ಬಾಗ್ಲಲ್ಲಿ ಇಂಥ ಸಂಪಿಗೆ ಹೂಗಿದ್ದು ಕೊಯ್ದು ಹಾಕ್ತುಲೇ ಪದಿ ನಾವು. ರಾಮ ರಾಮ ರಾಮ. ಹೂ ತುಳಸಿ ಕೊಯ್ಕೊಂಡು ಒಂದು ದೇವ್ರ ಪೂಜೆಗೆ ದೇವ್ರಿನ ಕೈ ಮುಗಿದ್ರೆ ಒಂದು ಸಮಾಧಾನ. ಇಲ್ಲದ ಸಮಾಧಾನವೇ ಆತ್ಲೆ. ಅತ್ತೆರು, ಅತ್ತೆರೇ, ಎತ್ಲಾಗ್ ಹೋದಿ? ಅವ ಎತ್ಲಾಗ್ ಹೋಡ್ರು ಕಾಣ್ತಿರಲ್ಲ, ಮಿನ್ಕ ಬಂದದ್ ಕಂಡಿದ್ದೆ. ಅತ್ತೆರು, ಅತ್ತೆರು, ಈ ಮಳೆಲಿ ಎತ್ಲಾಗ್ ಹೋದಿವಯ್ಯ? ಅಬ್ಬ, ಮನೆ ಒಳಗೂ ಎಲ್ಲೂ ಇಲ್ಲ, ಇಲ್ಲೂ ಅಂಗಳದಲ್ಲೂ ಎಲ್ಲೂ ಕಾಣ್ತಿಲ್ಲ. ಎತ್ಲಾಗ್ ಹೋದವಯ್ಯ? ಈ ಜಾರ್ಕೆ ಒಂದ್ ಬದಿಗೆ ಸಾಮಾನ್ಯ ಮಳೆಯಲ್ಲಿ ಬತ್ತಿಲ್ಲ, ಏನ್ ಜ್ವರ ಬಿಡ್ತು ಒಂದ್ ಬದಿಗೆ, ನೀರ್ ತುಂಬ್ಕೊಂಡಿದ್ದೆ ಅಲ್ಲ ಬದಿಗೂ. ಅಬ್ಬ, ಎತ್ಲಾಗ್ ಹೋದ್ರಿ ನೀವು? ಅತ್ತೆರು, ಓ ಅತ್ತೆರು, ಎತ್ಲಾಗ್ ಹೋದಿ? ಜಾರ್ಕೆಲಿ, ಸಾಮಾನ್ಯ ಜಾರ್ಕೆ ಕಣಿಲ್ಲ. ಅಬ್ಬ, ಎಲ್ಲೂ ಕಾಣ್ತಿರ್ಲಿಲ್ಲವಯ್ಯ. ತುಳಸಿ ಪೀಠದ ದಿನ ನಮಸ್ಕಾರ ಮಾಡೋ ಪದ್ಧತಿ ಇತ್ತು, ಮಿನ್ಕ ಮನ್ಕೊಂಡು ಇಂದು ನಮಸ್ಕಾರ ಮಾಡ್ಬೇಕು ಕಾಣ್ತಿಲ್ಲ. ಎತ್ಲಾಗ್ ಹೋದ್ರವಲ್ಲ? ಅಯ್ಯೋ, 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 ನಿಂಗ ಸಂಪಿಗೆ ಹೂವಿನ ಮರಕ್ಕೆ ಹತ್ತಿದ್ದು ಮುಟ್ಟಿದ್ರಾಳಿ. ಅಯ್ಯೋ, ಸಾಧ್ಯ ಇಲ್ಲ ನೋಡಿ ನಿಂಗೆ ತಡಿಲ್ಲ ಇನ್ನ. ಎಂತ ನಮ್ನಿ ಇದು? ಇಳೀರಿ ಮರಿ ಮರಿ ಕೆಳಗೆ ಇಳೀರಿ. ಆ, ಆ, ಎಂತದು? ಎನ್ಸು, ಆ, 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 ಎಂತದು ಅಲ್ಲ, ಇಳೀರಿ ಕೆಳಗೆ ಮೊದಲು. ಎಂತದು ನೀ ಹೇಳ್ತಿದ್ದೆ ಕೇಟ್ಲೆ ಎನ್ಸು? ಹಾ, ನಾ ಎಂತದೋ ಹೇಳ್ತಿದ್ದೆ ಗೊತ್ತಾಯ್ತು, ಮತ್ತೆ ಕೇಟ್ಲೆ ಹೇಳುದು ನೋಡು. ಅಯ್ಯಪ್ಪ ದೇವ್ರೆ, ಏ ಕರ್ಮ ಕಾಂಡ, ಈ ಮಧ್ಯಾಹ್ನ ಹೊತ್ತಿನಲ್ಲಿ ಅಂತ ಸಂಪಿಗೆ ಮರಕ್ಕೆ ಹೊತ್ಕೊಂಡು ಕುತ್ಕೊಂಡಿದ್ರಲ್ಲ ಇವರು. ಇಂದೊಟ್ಟು ಉಂಬ್ಳು ಕೊಡ್ತಿರಲ್ಲ ಇವರು, ಆಸ್ಪತ್ರೆಗೆ ಹೊರಾಳೋ ಮಾಡ್ತಿರಲ್ಲ. ಇಳೀರೋ ಮರ ಹೆಂಗಾರ ಇಳೀರಿ. ಯಾ ನಮ್ನಿ ಜಾರಿಕೆ ಹಾಕೊಂಡಿದ್ದು ಮಳೆಲಿ. ಅಯ್ಯೋ, ಈ 15 ದಿನ ಅಂತೂ ಮಳೆ ಬಿಡುವೇ ಇಲ್ಲ, ಜಪ ಜಪ ಜಪನೆ ಮಳೆ ಹೋಯ್ತಿದ್ದು. ಅಂಥದ್ರಲ್ಲಿ ಇವ್ರು ಸಂಪಿಗೆ ಮರಕ್ಕೆ ಮುಟ್ಟಿದ್ರಲ್ಲ. ಹೋಯ್, ಕೇಳ್ತಂದ್ರ. ನಮಸ್ಕಾರ, ಎಲ್ಲ ಆರಾಮಿದ್ರಾ? ಇವತ್ತು ನಾನು ಮತ್ತೆ ನನ್ನ ಅತ್ತೆ ಎರಡೇ ಜನ ಬರ್ತಾ ಇದ್ಯಾ, ನಾನು ನನ್ನ ಸೊಸೆ ಅಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆತಳರೆ ಲೈಕ್, ಶೇರ್, ಕಮೆಂಟ್ಸ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಿನ ಕಾಲದ ವಯಸ್ಸಾದವ್ರು ನೋಡ್ಕೊಂಬಂದಂತ ಹನಿ ತ್ರಾಸ ಅಂತಪ್ಪ. ಯಜಮಾನ್ಕೆ ಹಿಂಗನೇ ಮಾಡಿ ನಂಗೆ ಚಲೋ ಮಾಡಿ ನೋಡ್ಕೊಂಡ್ರೆ ಸಾಕು ಅಂತ. ಆದ್ರೆ ಅವ್ರು ಕಾಯೋದು ಯಜಮಾನ್ಕೆ ಬೇಡ, ಇವ್ರು ನೋಡ್ಕೊಂಬ ಹಣೆ ಬರುವ ಬೇಡ. ನೋಡಿ, ಸಂಪಿಗೆ ಮರಕ್ ಮುಟ್ಟಿದ ನನ್ನ ಅತ್ತೆರು ಹೆಂಗಾರು ನೋಡ್ಕೊಳಂಬೋದ? ಅಯ್ಯೋ, ಸಣ್ಣ ಮಕ್ಳು ಕಾದಂಗೆ ಕಾಯವಲ್ಲ ಇವ್ರ. ಇಳೀರೋ ಮಾರಂಗಾರ, ಇಳೀರಿ. ಎಂತ ಕಾನೂನು ಸಂಪಿಗೆ ಮರಕ್ ಹತ್ ಕೂತ್ಕೊಂಡು ಹೇಳಿ. ಹೆಂಜಿಲಿ ದೇವ್ರ ಪೂಜೆಗೆ ಮಾತ್ರ ಹೂ ಕೊಯ್ಯಾಳೈತೆ. ಹೂ ಕೊಯ್ಲಾರ ಬಂದ ದೇವ್ರ ಪೂಜೆಗೆ. ಒಂದು ಸಂಪಿಗೆ ಹೋಗಿ ಚಲೋ ಆಯ್ಕೊಂಡಿದ್ದು ಘಮ ಘಮ ವಾಸನೆ ಬರ್ತದೆ. ದೇವ್ರಿಂಗು ಘಮ ಗುಡು ವಾಸನೆ ಹಾಕಿ ನನ್ನ ಪುಣ್ಯ ಕೊಡುವಾಳಿ. ಶಿವ ರಾಮ, ಏನ್ ಹೇಳಪ್ಪಪ್ಪ ದೇವ್ರೇ, ಎಷ್ಟು ತಲೆ ಎತ್ಕೊಂಡ್ರು ಸಾಕೌತ್ಲೆ. ದೇವದೇವ ಪರಬ್ರಹ್ಮ ಕಾಪಾಡು ನೀನೆಯ್ಯ. ಮಾರಂಗರಿ ಒಳಗಾರು ಬನ್ನಿ. ಯೋ ದೇವ್ರೆ, ತಡಿರಲ್ಲ ಸಾಧ್ಯ ಇಲ್ಯೋ ನೋಡಿ ನಿಂಗ್ಲ. ಎಂತ ಕಾನೂನಿ ಮಾಡ್ತೀವಿ ಮಾರಂಗರಿ? ಈ ನಮ್ನಿ ಜಪ ಜಪ ಮಳೆಯಲ್ಲಿ ಒಲ್ಲೆಲ್ಲ ಒರ್ಲು ಗುಂಡಿ ಜಾರಿಕೆ ಆಯಿ ಸಾಮಾನ್ಯ ಅಲ್ಲ, ಜಾರ್ಕೆ ಹಾಕೊಂಡಿದ್ದು ಕಾಲ್ ಜಾರಿ ಬಿದ್ದಿ ಅಂದ್ರೆ ಕಾಲ್ ನೋವು ತೊಳರ್ ನಾನು ನೋಡೋದು ಯಾರು? ಆಸ್ಪತ್ರೆಗೆ ಹೊತ್ಕೊಂಡಪ್ಪ ಯಾರು? ಹೇ, ಯಾವಕ್ಕೂ ವಯಸ್ಸತ್ತಂತವ. ಅಯ್ಯೋ, ಹಂಗಲ್ದೆ, ಹೂ ಕೊಯ್ಕ ಬಂದ್ಕೊಂಡು ದೇವ್ರ ಪೂಜೆಗೆ ಮಾರೈತಿ. ಹೀರೆ ಒಂದೆರಡು ನಂಜಾಟ್ಲೆ ಹೂ ಕೊಯ್ಕ ಬತ್ನೆ. ಅಲ್ಲ, ಇಲ್ಲಿ ಬೆಳಗಾಯಿ ಪುಟ್ಟು ಹೂ ಕೊಯ್ಕ ಬಂದು ಮಡಗಿದ್ದ, ಆ ಹೂಗೆ ಹಾಕಿ ದೇವ್ರ ಪೂಜೆ ಮಾಡಿರೋತ್ಲೆ ಎಂತ ದೇವ್ರ ಬೇಡ ಹತ್ರ? ಹಂಗಲ್ದೆ, ನಮ್ಮ ಹತ್ರ ಹೋಪಷ್ಟು ಇದ್ದಷ್ಟು ದಿವಸ ನಾವೇ ದೇವ್ರಿಗೆ ಹೂ ಕೊಯ್ದು ಹಾಕಿರೆ ಮತ್ತೊಂದು ಹಾಸಿ ಹೆಚ್ಚಿಗೆ ಪುಣ್ಯ ಮಾಡಪ್ಪ. ಅಯ್ಯೋ ಕರ್ಮ ಕಾಂಡ, ಪುಣ್ಯದ ಫಲವೇ ಪಾಪ ಕರ್ಮ ಹತ್ತರಿಗೆ ದಂದೆಯ. ಅಲ್ಲ, ಅಲ್ಲೆಲ್ಲಾರು ಕಾಲ್ ಜಾರಿಕೆ ಬಿದ್ದಿಯಲ್ಲ, ನೋಡ್ಲಿಕ್ಕೆ ಪುಣ್ಯ ಎಷ್ಟಾವ್ತೋ ತೋರಿಸ್ತೆ. ಹಾ ಹೋಯ್, ನಿಂಗಾರು ಹೇಳಿ ಮಾರಂಗಾರಿ, ಈ ನಮ್ಗೆ ಜಾರಿಕೆ ಹಾಕೊಂಡಿದ್ದು ಇಲ್ಲಿ ನಿಂಗಳ ಆಯಿ ಹೂ ಕೊಯ್ತ ಹೇಳ್ಕೆತ್ತು ಅತ್ಲ ಬದಿಗೆ ಸಂಪೆ ಮರನ ತುದಿಗೆ, ಇತ್ಲ ಬದಿಗೆ ಹುಗುನ್ ಗೆಡ್ಡಿನ ತುದಿಗೆ ಮುಟ್ಟಿದ್ದೆ. ಎಂತದು? ಎಲ್ಲಾರು ಜಾರಿಕೆ ಬಿದ್ದ ಕಾಲ್ ನೋವು ಆತೊಳರೆ ನಿನ್ನ ಹತ್ರ ಸಮ ನೋಡ್ಕೊಂಬ್ಲ ಹೇಳ್ತೀನಿ ನಿಂಗ. ಹಾ ಹೋಯ್, ನಿಂಗ್ಲಾಗಿ ನಿಂಗಳೇ ಮಾತ್ರ ಅದು ಹೇಳಿ ನೋಡುವ. ಹಾ, ನಾ ಹೇಳಿದ್ ಕೇಳ್ತಿರ್ಲಿಲ್ಲ ಅವರು. ಸ್ವಲ್ಪ ಜಾರಿಕೆ ಹಾಕೊಂಡಿಲ್ಲ. ಹಾ, ಹೂ ಕೊಯ್ದು ತಾನೇ ದೇವ್ರ ಪೂಜೆ ಮಾಡಿದ ಪುಣ್ಯ ಹತ್ರಲೆ ಬಾಕಿ ಹೂ ಕೊಯ್ದು ಹಾಕಿದ್ದು ಇವ್ರೇನಾರು ದೇವರಿಂದ ಹಾಕಿರಂತ ದೇವ್ರ ಬೇಡ ಹತ್ರ. ಪ್ರತ್ಯಕ್ಷ ಹಾಕೊಂಡು ನೀನು ಬೇರೆ ಕೊಯ್ದು ಹೂ ಹಾಕ್ತಾ ಇದ್ದೆ, ತಾನೇ ಪೂಜೆ ಮಾಡ್ತಿದ್ದೆ ಹೇಳ್ತ್ರ. ಹೋಯ್, ಇರೇ ಮಾರಾಯ್ತಿ, ಬತ್ತ. ಎಂತ ಹಿಂಗ್ ಮಾಡ್ತೆ ನೀನು? ಹೋಗಡಿ ಮಾರಂಗರಿ, ಹಾವು ಹಪ್ರೆ ಹೆಂಗಲ್ಲ ಇಪ್ಪ ಆ ನಮ್ನಿ ಜೀಡ್ನಲ್ಲಿ ಹೆಂಗನೆ ಹೋಯ್ದಿಲ್ಲ ಚೊಕ್ ಮಾಡ್ಲೆ. ಈ ಮಳೆಯಲ್ಲಿ ಹಪ್ರೆ ಹೆಂಗ ಇರ್ತಾ ಅಳ್ಕೊಂಡು ನಿಂಗ ನೋಡಿರ್ ಹೋದ್ರಲ್ಲ ಅತ್ಲಾಗೆ. ಎಂತ ಹೇಳೋಲಿ? ಎಂತ ಇಲ್ಲಿ ಇತ್ಲಾಗಿದ್ದು ಹೂ ಕೊಯ್ದು ಹಾಕಿರಂತ ದೇವ್ರ ಬೇಡ ಹತ್ರ ನಂಜಟ್ಲೆ ಹೂ ಕೊಯ್ದು ತಂದೆ ಹಾಕವ ಹೋಕೆ. ಹೇ, ಆ ನಮ್ನಿ ಜಾರಿಕೆಲ್ ಹೋಗ್ತಿ. ಅಯ್ಯೋ ಅಪ್ಪದಲ್ದೋ ನಿಂಗ್ಲ. ಹೋಯ್, ಎತ್ಲಾಗ ಹೋದ್ವ ಇವೆ ಅನ್ಸುವ. ಇಲ್ಲ ಅತ್ತರಂತೂ ಕೇಳ್ಸೋ ಸಾಧ್ಯ ಇಲ್ಲ. ಹೇಳ್ ಮಾತ. ಎಲ್ಲರೂ ಕಾಲು ನೋವಾಯ್ತು ಬಿತ್ತೋಳ, ನಾಳೆಂಗೆ ಹೊಲಕ್ಕೆ ಶಿಟ್ ಬೀಳೋ ಹೆಂಗನೆಯ. ಆಸ್ಪತ್ರೆಗೆ ಹೊತ್ಕೊಂಡಪ್ಪ ಅಂದವ್ರೀಗ ಅವತ್ಲ ಈ ಮಳೆಗಾಲದಲ್ಲಿ. ಇವ್ರು ಹೇಳ್ದ ಮಾತು ಕೇಳ್ತಾರೆ. ಬಂದ್ರು ಮರಂಗರಿ ಆತಾರೆ, ಬನ್ನಿ, ಕಾಲಿಂಗ್ ಬೇಕಾದ್ರೆ ಬೀಳುತ್ತೆ. ಎಂತ ಹಂಗ್ ಮಾಡ್ತೇಳಿ? ಒಂದಾರು ಹೇಳ್ದ ಮಾತು ಕೇಳಿ ನೋಡುವ. ನಿಂಗೋಕೆಂತ ಈಗ 18 ವರ್ಷದ ಪ್ರಾಯ ಅಲ್ಲ ಆತು, 80 ವರ್ಷ ಹಂಗ್ ಮಾಡ್ಲಾರ್ದ ಬನ್ನಿ. ಹೋಯ್ ಹೋಯ್, ಕೇಳ್ತೇನ್ರು? ಯಾವರಿ ಮುಟ್ಟಿದ್ರ ಮಾರಂಗರಿ ನೋಡಿ ಇಲ್ಲ ಅತ್ತೆರು ಒಂದ್ ಹೇಳ್ ಮಾತು ಕೇಳ್ತ್ರಿಲ್ಲ. ಒಲ್ಲಿ ಹೂ ಅಂಗಳ ತುದಿ ಮುಟ್ಟಿದ್ದ ಏನ್ ಜಾರ್ಕಾಯಿ ಹಮಕ್ಸ್ಲೆ ಕೆಟ್ಟು ಬಿಜ್ಜು ಅವಾರೇ ಕೇಸ್ಲಲ್ಲ ಅವತ್ಲ್ಯೋ. ಅತ್ತರೆ ಬನ್ನಿ ಮಾರಂಗರಿ, ಅಲ್ಲಿ ಪುಟ್ಟ ಬೆಳಗ್ಗೆ ಹೂ ಕೊಯ್ದಿದ್ದು ಅಲ್ಲಿ ಹಾಕಿ ದೇವ್ರ ಪೂಜೆ ಮಾಡಿ. ಸರಿ ಅವತ್ತೆ ಅಲ್ಲಿ ಯಾರು ಹೂಗಿತ್ತು ದೇವ್ರ ಕಾಲಿಗೆ ಹಾಕಿರ್ ತಲೆ ಮುಡ್ತ್ಲೆ, ತಲೆಗೆ ಹಾಕಿರ್ ಕಾಲಿಗೆ ಮುಡ್ತ್ಲೆ. ಒಂದ್ ದೂರ ಬೆಲೆ ಕೊಯ್ಕೊಂಬತ್ನೆ ಮರೈತಿ. ಎಂತ ಆ ನಮ್ನಿ ಕೂಗ್ತೆ ನೀನು? ಥೋ, ಈ ಮಧ್ಯಾಹ್ನ ಹೊತ್ನಲ್ಲಿ ಆ ನಮ್ನಿ ಬಬ್ಬೆ ಹೊಡಿಲಾಗ್ದೆ ಸುಮ್ಮ ಉಳ್ಕ ನೀನು. ನಾನು ಆ ಮಧ್ಯಾಹ್ನ ಹೊತ್ನಲ್ಲಿ ಕೂಗ್ತಿದ್ದವ, ನಿಂಗೂ ಕೂಗುವಂಗ್ ಮಾಡ್ತಿದ್ದವು. ಅಯ್ಯೋ ದೇವ್ರೆ, ಬನ್ನಿ ಮಾರಂಗರಿ, ಬೇಡ, ಹೇಳ್ ಮಾತು ಕೇಳ್ರೋ ಕೇಳಿ. ಎಂತಕ್ಕೆ ನಮ್ನಿ ಸತಾಯಿಸ್ತೇಳಿ? ಇಂಥ ಮಧ್ಯಾಹ್ನ ಹೊತ್ನಲ್ಲಿ ಕೂಗಡ ಬಬ್ಬೆ ಹೊಡಿತಿ. ನಿಂಗ ನೋಡಿದ್ರೆ ಮಾಡ್ತಿದ್ದಂದೆ ಎಂತದು? ಕೂಗದೆ ಎಂತ ಮಾಡ್ತಾಳೆ? ಅಯ್ಯೋ ಭಗವಂತ ದೇವ್ರೇ, ಕೇಸ್ಲಲ್ಲ ಅವತ್ಲಿಯೋ ಯಮನೆ ಅತ್ತರಂತುವ. ಥು ತಂದೆಯ.
ನಾ ಎಂತಾರು ಹೇಳಿ ನೀವು ಬೊಬ್ಬೆ ಹೊಡಿತಂಗೆ ಬೈತಂಗೆ ಕೇತು. ಅವರಂತೂ ಎತ್ಲ ಹೋದ್ರ ನಮ್ಮನೆಯವರು, ಹೋಯ್ ಎತ್ಲ ಹೋದ್ರ ಮಾರ್ಯಂಗರಿ, ಹೋಯ್ ನಿಂಗ್ಲ ಆಯ್ತು ತಕೊಂಬಂದಿ ಮಾರ್ಯಂಗರಿ ಕೇಸ್ಲಲ್ಲ ಔತ್ಲೆ ಅತ್ತಾರ. ಎಲ್ಲರೂ ಕಾಲ್ ಜಾರ್ಕೊಂಡು ಹಮಾಸ್ ಕೆಟ್ಟದ್ದು ಅಂದ್ರೆ ಸಾಮಾನ್ಯ ಅಲ್ಲ, ಜಾರಿ ಬಿದ್ಕಂಡ್ರೆ ಅಯ್ಯೋ ಎಲ್ಲಿ ಸೊಂಟ ಮುರ್ಕತ್ರ ನಂಗೆ ಕಾಣ್ತು. ಹೇಳ್ ಮಾತಾಡ ಕೇಸ್ರಿಲ್ಲ. ಬನ್ನಿ ಮಾರ್ಯಂಗರಿ, ನಾನು ಒಂದು ತುಂಬಾ ಹೂವಿನ ಹಚ್ಕೊಂಡು ಹೂ ಕೊಯ್ಕ ಬಂದು ಮಡಗ್ತೇನೆ. ನಿಂಗಳ ಪಲಿಂಗೆ ಹೇಳ್ಕೊಂಡು ಪೂಜೆ ಬರ್ತಿ ಮಾಡ್ಲಕ್ಕಿ ಇಂದಿ ನಮ್ನಿ ಮಾಡ್ಯಾಡ್ರು. ಬನ್ನಿ ಮಾರ್ಯಂಗರಿ, ಇಂಥ ಮಧ್ಯಾಹ್ನ ಹೊತ್ತಿನಲ್ಲಿ ಕೂಗುವಂಗ್ ಮಾಡಾಡಿ, ಆಸ್ಪತ್ರೆ ಹೊತ್ಕೊಂಡಪ್ಪ ಮಾಡಾಡಿ, ಬನ್ನಿ ಉಂಬ. ಆತು ಮಾರೈತಿ, ಆ ನಮ್ನಿ ಬಡ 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 ಬಡನ ಕೂಗಡ ನಡಿ ಹೋಪ ಉಮ್ಲೆ. ಯೋ ಒಂದು ಹೂ ಕೊಯ್ಕೊಂಬತ್ತೆ ಅಂದ್ರೆ ಹೂ ಕೊಯ್ದು ಕೊಡ್ಲಿ ಬಿಡ್ತೀಯಪ್ಪ ನೀನು. ಯಾನವನೇ ಮನುಷ್ಯನಪ್ಪ, ಹೆಂಗ ಎಲ್ಲ ಬದಿಗೂ ತಿರ್ಕೊಂಡಿದ್ದವೆ ಅಲ್ದ, ಈಗ ಜಾಸ್ತಿ ಒಳ್ಳೆ ಹೇಳ್ತೀಯಲ್ಲ. ಥೋ, ಎಂತಕ್ಕೆ ಹಿಂಗೆ ಮಾಡ್ತೇಳು? ನಾ ಹೇಳುದ ನಿಂಗ ಮಾಡುದ ಅಂದಿ ಅಂತ ನೋಡಿ ಅಂತದೇ ಅಲ್ರೋ. ಆ ನಮ್ನಿ ಸಂಪಿಗೆ ಮರನ ತುದಿಗೆ ಮುಟ್ಟಿದ್ದಿ ಎಂತ ಹೇಳಕತ್ತೋಳು ನಿಂಗಕ್ಕೆ. ಇಂಥ ಮಳೆಗಾಲದಲ್ಲಿ ಯಾ ನಮ್ನಿ ಜಾರ್ಕೆ ಇದು ದೇವ್ರೆ, ಆ ಕೊಟ್ಟಿಗೆ ಹತ್ರ ಇಲ್ಲಲ್ಲ ಓಪಂಗಿಲ್ಲ. ಹಿಂಗ ನೋಡಿ ಈ ನಮ್ನಿ ಹಮಾಸೆ ಅಂತ ಸ್ವಲ್ಪ ಗಟ್ಟಿದ್ದ ನೋಡಿ, ಎಷ್ಟು ದಪ್ಪ ಕಟ್ಕೊಂಡಿತ್ತು ನೀವು ಕಾಲು ಬಿಡ್ದಲ್ಲ ನೋಡ್ಕೊಳ್ಳಿ ಮಾತ್ರ. ಆದ್ರೂ ಈ ನಮ್ನಿ ಮಾಡ್ತಿರಲ್ರೋ ಎಂತ ಕೇಳಿ. ತೋ ಗಿರ್ಜಕ್ಕನ ಅತ್ತೆರು ತುಳಸಿ ಹಂಗ ಮುಂದ್ಬದಿಗೆಯ ಕಾಲ್ ಮುರ್ಕೊಂಬಿದ್ರೇಡ, ಸೊಂಟ ಮುರ್ಕೊಂಬಿದ್ರೇಡ ಹೇಳ್ತಾ ನಾಳಂಗೆ. ಇನ್ ನೋಡ್ಕೊಂಬ್ಲ ಅವತ್ತು ಯಾಕೆ ಅತ್ತೋ ನೀವು ಎಂತದೊಳಿ ನಾನು ಕೇಳಿ ಕೊಯ್ಕೊಂಬಂದು ಕೊಡ್ತೀನಿಲ್ಲ. ಅಯ್ಯ ಲಟ ಲಟ ಗೂಡಾಡ್ದೆ ಮಾರೈತಿ, ಸುಮ್ಮ ಹೊಳ್ಕಳೆ ಯಾಯ್ತು ಆತು ಮಾರೈತಿ. ನಾನು ನಿನ್ನ ಹತ್ರ ಹೇಳ್ತೆ ರಾಶಿ ಹೂ ಕೊಯ್ಕೊಂಬಂದು ಕೊಡ್ಲಕ್ಕು. ಈಗ ಮಳೆಗಾಲದಲ್ಲಿ ಎಲ್ಲಿ ಹೋಗಾವ್ತೋಳು, ಚೌತಿ ಹೋಗಪ್ಪಲು ತಡ ಆಯ್ತು ಇನ್ವ. ಹಾಂ ಆತಪ್ಪ ಮಾರೈತಿ, ನೀ ಹೇಳ್ದಂಗೆ ಬತ್ತೆ ಒಳಗೆ ನಡಿ. ಆತು ನಡೀರಿ ಮಾರಂಗೈ ಒಳಗೆ. ಈ ನಮ್ನಿ ಗುಡುಗು ಮಳೆ ಮಿಂಚು ಎಲ್ಲ ಬರ್ತಾ ಇದ್ದು ಎಂತಕ್ಕೆ ಇತ್ತು ಹೇಳಿ ನಾ ಹೇಳುದು. ಸೇ ಬರೀದ್ನಕ್ಕೆ ಎಲ್ಲ ನಿಂಗ್ಲು ಒಳ್ಳೇದಕ್ಕೆ ಹೇಳುದು ಮಳೆ ರಾತ್ರಿ. ಸಣ್ಣ ಮಕ್ಕಳ ಮಾಡಿ ನೋಡುವ, ಈ 3 ವರ್ಷದ ಮಕ್ಕಳ ಕಿಲಾಡಿ ಮಕ್ಕಳ ಕಾದಂಗ ಆತಂದ್ರೆ ನಿಂಗೆ ಕಾಯುವುದು ಅಂದ್ರೆ ಎಂತ ಈ ನಮ್ನಿ ಹೇಳಿ. ಈ ಸಣ್ಣ ಮಕ್ಕಳು ಅತ್ಲಾಗಿಂದ ಇತ್ಲಾಗಿ ಇತ್ಲಾಗಿಂದ ಓಡ್ತಾ ಅತ್ಲಾಗೆ ಓಡ್ ಮಾಡ್ತಾ ಅವಕ್ಕೆ ತಿಳಿಲಾರದೆ ಇತ್ಲೆ ನಿಮಗೆ ತಿಳಿತಲೆ, ಆದ್ರೂ ಈ ನಮ್ನಿ ಮಾಡ್ತಿ. ನಡೀರಿ ಒಳಗೆ ನಡೀರಿ ಮೊದಲು. ಈ ನಮ್ಗೆ ಜ್ವರ ಬಿಡು, ಮಳೆಯಲ್ಲಿ ಜ್ವರ ಬಂದ್ಬಿಡುತ್ತೆ ನಾಳೆಗೆ. ಜ್ವರ ಬಂದದೆ ಅಲ್ಲಿ ಡೆಂಗ್ಯೂ ಬಂತು, ಕೊರೋನಾ ಬಂತು, ಮತ್ತೊಂದು ಜ್ವರ ಬಂತು, ಬಿಳಿ ರಕ್ತ ಕಣ ಕಮ್ಮಿ ಅದು ಹೇಳ್ತಾ ಮಾರೇಂಗರಿ. ಹಾನಮ್ಮಿ ಮಳೆಯಲ್ಲಿ ತೊಯ್ಯಡಿ ನಿಂಗೆ ಸಲುವಾಗಿ ಹೇಳುದು. ಎಂತ ಹುಡುಗಾಟಕತಿ ಅಲ್ಲ ಅದು ನಾ ಹೇಳಿದ್ದು. ಹಾ ಹಂಗೆ ಮಾಡ್ಲಾಕ್ದ್ರ ಆತಾರೆ ದುಣಸುಡ್ರು ಮಾರೇಂಗರಿ ಅವತ್ಲೆ. ಅಯ್ಯೋ ನಡಿ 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 ಹೋಪ ಮಾರೈತಿ. ನಾ ಎಂತ ದುಣಿಸಿದ್ನೆ ಅಯ್ಯೋ ದೇವ್ರೆ, ಕುಂತಲ್ ಕುಂತ್ಕೊಂಡು ಇಪ್ಪಲು ಬೇಜಾರು ಬತ್ಲಿಯಾ? ಹಂಗೆ ಮಾತ್ರ ಅತ್ಲ ಇತ್ಲ ಓಡಾಡ್ತಿದ್ನೆ ಅಷ್ಟೇ. 2 ದಿನ ಆಯ್ತು ಮಳೆಗಾಲ ಶುರುವಾಗಿ ಹೇಳು, ಒಳಗೆ ಹೋಗ್ಕೊಂಡು ಕುಂತ್ಕೊಂಡು ಬೇಜಾರು ಬಂತು. ಹೊದಕೆ ಮಾತ್ರ ಮೀನು ಬಂದ್ಕೊಂಡು ದೇವ್ರ ಪೂಜೆ ಮಾಡುವ ಒಂದು ಹೂಗಾರು ಕೊಯ್ದು ಹಾಕುವ ದೇವ್ರ ತಲೆ ಮೇಲೆ ಹೇಳಕ್ಕೆ ಬನ್ನೆ ಅಷ್ಟೇ. ನೀವು ಒಬ್ಬ ಹೊಡೆಯಡ, ನಡಿ ನಡಿ ನಡಿ. ಈಗ ಮಳೆ ಬತ್ಲೆ ಈಗ ನೀ ಹೊರಗೆ ನಿಂತ್ಕೊಂಡಿದ್ದೆ, ತಲೆ ಎಲ್ಲ ಒದ್ದೆ ಆಯ್ತು, ನಡಿ ಹೋಗ. ಆಯ್ತು ನಡೀರಿ ಮೊದ್ಲು ಹಂಗಾರೆ. ಓ ತಲೆಲ್ಲ ಉದ್ಕೊಳ್ಳಿ ಮತ್ತೆ ಚೆಕ್ ಮಾಡಿ. ಅಲ್ಲಿ ಒಬ್ಬ ಒಲೆ ಬಿಡ್ತಾರೆ ಕೂತ್ಕೊಳ್ಳಿ, ಚಳಿ ಬತ್ತಿಲ್ಲ ಅಂದ್ರೆ ವಸ್ತ್ರ ಮನುಷ್ಯ ಈ ಕಡೆ ಇಲ್ಲಂದ್ರೆ ಬೇರೆ ಕಡೆ ನೋಡಿ ಒದ್ದೆ ಹಿಂದೆ ಬಿತ್ತೋದು ವಸ್ತ್ರ ಎಲ್ಲ. ಹ್ಞೂ ಆಯ್ತು ಆಯ್ತು. ಈಗ ನಾ ಮೊದಲು ಹೋಗೋದಿದ್ರೆ ಮತ್ತು ಲಾಟ ಗುಡಿಸ್ತಾ ಇರ್ತೀಯ, ಒಬ್ಬ ಹೊಡಿತಾ ಇರ್ತೀಯ. ಆನೆ ಹೋದೆ ಆ ಮಾಣಿ ಹೊತ್ಲಾಗೆಲ್ಲ ಹೋದವನ. ಯೋಯ್ ಓಯ್ ಕೇಳಿತ್ತಂದ್ರು ಕೇಳಿತ್ತಂದ್ರು ಅಲ್ಲಿ ಕರೆಯುವುದು ಎಂತಕ್ಕೆ? ಹಾ ನಿನಗೆ ಎಂತ ಉದೌತ್ಲಿಯಾ? ಹ್ಞೂ ಉದೌತ್ಲ ಅವ್ನು ಓಡ್ಬತ್ತಲ್ಲಿ ಅಲ್ಲ ಕರೆಯೋದು ಎಂತ ಮಾಡ್ತಾಳೆ ಅಲ್ವಾ? ಈ ನಮ್ನಿ ಮಾಡ್ರೆ ನಿಂಗು ಈ ನಮ್ನಿ ದಂಧೆಯ? ಹೇ ಕೈ ಕಾಲು ಮುರ್ಕೊಂಡು ಸೊಂಟ ಮುರ್ಕೊಂಡು ಬಿದ್ರೆ ಯಾರು ಗತಿ ನನಗೆ ಹೇಳಿ? ಹೀಗೆ ನಾ ಏನಾದ್ರು ಬ್ಯಾಗ ಒಳಗೆ ಹೋಗಿ ಹೊಕ್ಕಳದೆ ಹೋದ್ರೆ ಇದು ನಿಂಗಳ ಜೀವನ ತಿಂದ್ಬಿಡ್ತು. ಹಾ, ನನ್ನ ಜೀವ ಅಂತ ಇಲ್ಲ. ಅಬ್ಬಾ ಅರೇ, ಮಾತ್ರ ಹೂ ಕೊಯ್ದು ಹಾಕಿ ಇಲ್ಲಿ ದೇವ್ರಿಗೆ ಹಾಕ್ಲೇಳಿ ಬಂದ್ರೆ ಯಾನವನಿ ಮಾಡ್ತು ಅಲ್ದ. ಓ ಆಜ್ಞೆ ಮಾಡಿದ್ದಲ್ಲ ಅದು, ಎನ್ ಸಲುವಾಗಿ ಹೇಳಿದ್ದಯ್ಯ. ಆದ್ರೂ ಯಾನಮ್ನಿ ಅದು? ಓಯ್ಯೋ, ನೀವು ಖುಷಿ ಬಂದ ಬಂಗ ಪೋಲ್ದ. ನಾ ಓಡೋಯ್ ಮತ್ತೆ ಒಳ ಹಾಕತ್ನಪ್ಪ, ಇಲ್ಲಂದ್ರೆ ಮತ್ತೆ ಬೊಬ್ಬೆ ಕೇಳೋತ್ಲೆ. ನಿಮ್ಮ ಮನೆಯಲ್ಲಿ ಇಂಥ ಅತ್ತರಕ ಅಜ್ಜಕ ಇದ್ವಿ ಅನ್ಸೋಳಿ ಕಮೆಂಟ್ಸ್ ಮಾಡಿ. ಹಾ, ಈ ವಿಡಿಯೋ ಇಷ್ಟ ಆಯ್ತು ಒಳರೆ ಶೇರ್ ಮಾಡಿ ಎಲ್ಲಕ್ಕೂ. ಸಣ್ಣ ಮಕ್ಕಳಾದ್ರೆ ಕೇಸ್ಲಾರು ಒಪ್ಪು ಮಾತ್ರ ಬೈದು ಜೋರ್ ಮಾಡಿ ಹೊಡ್ತಾ ಹಾಕಿ ಕಟ್ಟಿ ಹಾಕಿ ಮಡ್ಕ್ಯಾರ್ವ. ಇವು ಇತ್ಲಾಗೆ ದೊಡ್ಡವ್ರ ಬುದ್ಧಿ, ಸಣ್ಣವ್ರ ಜೀವ ಮಾಡು, ಈ ವಯಸ್ಸಾದವ್ರ ತಡೆಯುವುದು ಭಯಂಕರ ಕಷ್ಟ ಇದ್ದು ಇದ್ದು ದೇವ್ರೇ. ಎಲ್ಲರ ಮಲ್ಲೂ ಹಿಂಗೆಯ ಎಂತದಪ್ಪ ಅಥವಾ ಎನ್ ಮಲ್ಲೆ ಹಿಂಗ ಏನೇನ? ಸಣ್ಣ ಮಕ್ಕಳಂಗೆ ಅಪ್ಪ ಎನ್ ಮನೆ ಹತ್ತಿರ ಬುದ್ಧಿ ಅಂತೂ. ಅಯ್ಯೋ, ಆ ಕನ್ನಡ ಶಾಲೆಗೆ ಒಬ್ಬ ಮಕ್ಕಳಂಗೆ ಆ ಮರ ಹತ್ತದೆ, ಸಂಪಿಗೆ ಮರ ಹತ್ತದೆ, ಸೊಳ್ಳೆ ಮರ ಹತ್ತದೆ. ಶಾಲೆಗೆ ಹೋಗ್ತಿದ್ ಹಂಗೆ ಇತ್ತು. ಅಲ್ಲಿ ಬ್ಯಾಡದಲ್ಲಿ ಶುಂಠಿ ಕಂಬ ಕಿತ್ಕ ಬಂದೆ, ಮುರುಗನ್ ಸೊಪ್ಪು ಕಿತ್ಕ ಬಂದೆ, ಮುರುಗನ್ ಕಾಯಿ ತಿಂದೆ ಹೇಳಿ ಮರ ಹತ್ಕೊಂಡು ಕೆಳಗೆ ಬೀಳು ಮಕ್ಕಳಂಗೆ ಐತಲ್ಲ ನಮ್ಮನೆ ಹತ್ತಿರಕ್ಕೆ ಕೆಲಸ ಅಂದ್ರೆ. ಎಂತ ಹೇಳುದು?